ನಿನ್ ಗಂಡ ಇವತ್ತು ಮನೆಗೆ ಬರ್ತಾನ, ಮಗಿನ ಕರ್ಕೊಂಡು ಇವತ್ತು ಹೋಗೋದ್ ಕಲ್ತ್ಕ. ಏನು ನನ್ನ ಗಂಡ ಮನೆ ಬರಕತ್ತಾವನ? ಎದಕ್ಕೆ ಬರ್ತಾವನೆ ಅವಯ್ಯ? ಹಾಂ ಅವಯ್ಯ ಅಂತೀಯಲ್ಲ, ನಾಚ್ಕ ಮನೆ ಮರದಿಲ್ವ ಮಮ್ಮಿ? ಹಾಂ ಕಟ್ಕೊಂಡ್ ಗಂಡನ ಅವಯ್ಯ ಗಯ್ಯ ಅನ್ಕೊಂಡು. ಹಾಂ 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 ಏನು ಇವಳು ಬಾರಿ ಐಶ್ವರ್ಯ ರೈ, ಅದಕ್ಕೆ ಆಡ್ತಾಳ. ಹ್ಞೂ ಕಣಮ್ಮ, ನನ್ನ ಐಶ್ವರ್ಯ ರೈನೇ ಆ ಥರನೇ ಇರೋದು. ನಾನು ನೋಡಿದ್ರೆ ಗೊತ್ತಾಗಲ್ವ ನಾನು ಹೆಂಗಿದ್ದೀನಿ ಅಂತೇಳಿ. ನಾನಂತೊಳ್ಳ ಕರ್ಕೊಂಡೋಗಿ ಸೌತಿ ಮಗಳು ಅಂತೇಳಿ ಕರ್ಕೊಂಡೋಗಿ ಆ ಯಪ್ಪಂಗೆ ಮದುವೆ ಮಾಡಿ ಕೊಟ್ಬಿಡಲ್ಲ ನೀನು. ಎಂತ ಕಿತ್ತದ ಲೌಡಿ ಮುಂಡೆ ನೀನು. ಅಯ್ಯೋ ಒಳ್ಳೆ ಹುಡುಗ ಅಂತ ಕೊಟ್ಟಿನಿ, ನೀನೇನು ನಾಟಕ ಮಾಡ್ದಂತ ಏನು ಕೂತಿದ್ದ? ಊರಾಗ ಎಷ್ಟೆಷ್ಟು ಹುಡುಗರ ಜೊತೆ ಸುತ್ತಾಡಿ ಹೇಳು, ಅದಕ್ಕೆ ಮಾಡಿಕೊಟ್ಟಿದ್ದು ಕರ್ಕೊಂಡು ಹೋಯ್ತಾನ ಇಲ್ಲಿಂದ ಅಂತೇಳಿ. ನಂಗೇನು ಗೊತ್ತಿತ್ತು ಆ ತೊಡ್ಗಲ್ ನನ್ನ ಮಗ ಇಲ್ಲೇ ನನಗೆ ಗಂಟ ಕೊಯ್ತಾನ ಅಂತೇಳಿ. ಅಯ್ಯೋ ಹಂಗಂದ್ರೆ ನಾನು ಸರಿ ಇಲ್ಲ ಅಂತ ಹೇಳ್ತಿದ್ಯಾ? ಅಪ್ಪ ಬರಲಿ ಹೋಸಿ ಹೇಳ್ತೀನಿ ನಿಂಗೆ. ಹೇಳೋಗೆ ನಿಮ್ಮ ಅಪ್ಪಂಗಿಲ್ದಾರ ಅವ್ರ ಅಪ್ಪಂಗೆ ಹೇಳು, ನಾನೇನು ತಲೆ ಕೆಡ್ಸ್ಕೊಂಬಿಡೋಕಿಲ್ಲ ಕಣ. ಏನು ಅದೃಷ್ಟಳ, ಓಹೋ ಯಾರಿಗೂ ಇಲ್ದಾರ ಸೇಮ್ ಗಿಲ್ದಾರ ಅಪ್ಪ. ಹ್ಞೂ ಕಣಮ್ಮ, ನಮ್ಮಪ್ಪ ಗಡ್ಡಪ್ಪ ಅಂದ್ರೆ ಸುಮ್ಮನೆನಾ? ಎಲ್ಲರೂ ಗಡ್ಡಪ್ಪ ಗಡ್ಡಪ್ಪ ಅಂತಾನೆ ಕಟ್ಟೋದು ನಮ್ಮ ಅಪ್ಪನ ಹೆಸರು. ಹೌದೌದಮ್ಮ, ಗಡ್ಡಪ್ಪ ಅಂತೇಳಿ ಕಟ್ಟವ್ರ. ಮೂರೊತ್ತುವೆ ಮನೆ ಬಾಗ್ಲ ಕಾಯ್ಕೊಂಡು ಕುತ್ಕೊ ಅಂತೇಳಿ ಗಡ್ಡ ದಡ್ಡ ಅಂತ ಕಟ್ಟಬೇಕಿತ್ತು, ಗಡ್ಡಪ್ಪ ಅಂತ ಕಟ್ಬಿಟ್ಟಾರ ಬಿಡು. ಅಯ್ಯೋ ನನ್ನ ಗಂಡ ಬಂದ ಈ ಥರ ಸಿಟ್ಟಲ್ಲಿ ಮಾತಾಡಬಾರ್ದು, ಸ್ವಲ್ಪ ನಿಧಾನಕ್ಕೆ ಮಾತಾಡೋಣ. ನೀನೇ ನಮ್ಮ ಒಳ್ಳೆ ಈ ಮನೇಲಿದ್ರೆ ಏನೋ ಕಳ್ಕೊಂಡಿರೋ ಥರ ಆಡ್ತೀಯ. ನನ್ನ ಮೇಲೆ ಇಲ್ದಿರೋದೆಲ್ಲ ನೀ ಆಡಿ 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 ನನ್ನ ಈ ಒಂಥರ ಮಾಡ್ಬಿಟ್ಟಿದ್ಯಾ ಈ ಮನೇಲಿ. ಬಿಡು ಆಯಿತು, ನನ್ನ ಗಂಡ ಬರಲಿ ಕರ್ಕೊಂಡು ಹೋಗ್ತಾರೆ, ನಾನು ಹೋಗ್ತೀನಿ. ಹ್ಞೂ ಮೊದಲು ತೊಲಗೋಗು, ಇಲ್ಲಾರೇನು ಹಿಡ್ಕೊಂಡು ಕೂತಿಲ್ಲ ಕಣ, ನಮ್ಮ ಮನ್ಯಾಗ ಇರ್ಸ್ಕೊಂತೀವಿ ಅಂತೇಳಿ. ಮೊದಲು ಹೋಗು, ನೀನು ಹೋದ್ರೆ ಸಾಕು ಅಂತೇಳಿ ಕಾಯ್ಕೊಂತ ಕುಂತೀವಿ ಕಣ. ನಮ್ಮ ಮನೆ ಹಾಳು ಮಾಡೋಕ್ಕೆ ಬಂದಿರೋ ರಾಕ್ಷಸಿ ನೀನು. ಅಲ್ಲ ಕಣಮ್ಮ, ದೇವ್ರು ಉದ್ಧಾರ ಮಾಡ್ತಾನೆ ನಿನ್ನಂತೇಳಣ. ಹಾಂ ಮಲ್ತಾಯಿ ಅಂತೇಳಿ ಹೆಂಗೆ ನೋಡ್ಕೊಂತೀಯ ನೋಡು. ಅದೇ ನಿನ್ನ ಮಗನಾದ್ರೆ ನೋಡು, ಏನು ಬೆಣ್ಣೆ ಹೆಚ್ಚಿ ಅಯ್ಯೋ ಅಯ್ಯೋ ಮಾಡೋದೇನು ಕೇಳಿ ಅವ್ನ್ಗ, ಕೆಲಸ ಎಲ್ಲ ಮಾಡ್ಸೋದೇನು ಕೇಳಿ, ರೊಕ್ಕ ಕೊಡೋದೇನು ಕೇಳಿ. ನಾನು ಒಂದು ರೂಪಾಯಿ ಕೇಳಿದ್ರೆ ಕೊಡೋಕ್ಕಿಲ್ಲ. ನಿನ್ನ ಗಂಡನ್ ಕೇಳ್ಕೊ ನಿನ್ನ ಗಂಡನ್ ಕೇಳ್ಕೊ ಅಂತ ಹೇಳ್ತೀಯ. ಆ ಯಪ್ಪನ್ ಕೇಳಿದ್ರೆ ಒಂದು ರೂಪಾಯಿ ಕೊಡೋಕ್ಕಿಲ್ಲ ನಂಗೆ. ನಾನು ಹೆಂಗೆ ಜೀವನ ಮಾಡೋದು? ನಿಂಗೆ ಯಾಕೆ ಬೇಕು? ಏ ಲೌಡಿ ಮುಂಡೆ, ನಿಂಗೆ ಯಾಕೆ ಬೇಕು ರೊಕ್ಕ? ಹಾಂ ರೊಕ್ಕ ಕೊಡೋಕ್ಕಿಲ್ಲ, ತಿನ್ನಕ್ಕೆ ಇಟ್ಟಿಡಕ್ಕಿಲ್ಲ ನಿಂಗೆ. ಮೂರು ಟೈಮ್ ಗಡತ್ತಾಗ ತಿಂತಿ. ಚಿತ್ರಾನ್ನ ಬೇಕು, ಪುಳಿಯೋಗರೆ ಬೇಕು, ಉಪ್ಪಿಟ್ಟು ಬೇಕು, ದೋಸೆ ಬೇಕು, ನಂಗೆ ಇಡ್ಲಿ ಬೇಕು, ಅದು ಬೇಕು, ಇದು ಬೇಕು, ಉಪ್ಪಿಟ್ಟು ಬೇಕು, ಅದು ಇದು ಅಂತೇಳಿ ದಿನ ಬೆಳಗ್ಗೆ ಹೊತ್ತು ನಾಷ್ಟನೇ ಮಾಡ್ಕೊಂಡು ತಿಂತಿ. ಮಧ್ಯಾಹ್ನದೊತ್ತು ಸಾಂಬಾರ್ಗೆ ಸಂಡಿಗೆ ಬೇಕು, ಸಂಡಿಗೆ ಕರಿ, ಇಲ್ಲಾಂದ್ರೆ ಹಪ್ಳ ಕರಿ, ಪ್ರತಿಯೊಂದು ಕರ್ಸ್ಕೊಂಡು ತಿಂತಿ. ರಾತ್ರಿ ಆಯ್ತಂದ್ರೆ ಜೋಳದ ರೊಟ್ಟಿ ತಟ್ಟು, ಹೆಸ್ರು ಕಾಳು ಪಲ್ಯ ಮಾಡ, ಆಮ್ಯಾಗ ಅಲಸಂದೆ ಕಾಳು ಪಲ್ಯ ಮಾಡ ಅಂತೇಳಿ ಚೆನ್ನಾಗಿ ನುಂಗ್ತಿ. ನಿಂಗೇನ ಬಂದಿರೋದು ತಿಂದು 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 ಎಡ್ಗಣ ಇದ್ದಂಗಿದ್ದಿ. ಆ ಮಗಿನ ನೋಡ್ಕೊಳ್ಳೆ ಅಂತಂದ್ರೆ ಮೂರು ಟೈಮ್ ಫೋನ್ ಹಿಡ್ಕೊಂಡು ನಾಟಕ ಮಾಡ್ತಿ. ಹ್ಞೂ ತಕೊ, ನಿನಗೆ ದುರಂಕರ ಆಗ್ಬಿಟ್ಟೈತೆ. ಮಗಿಗೊಂದು ಪೌಡ್ರ್ ತಕಂಬ ಅಂತಂದ್ರೆ ಅಯ್ಯೋ ನಾವೆಲ್ಲ ನಿನ್ಗೆಲ್ಲ ಏನು ಹಚ್ಚಿ ಬೆಳೆಸಿದ್ವಿ ನಿಮ್ಮವ್ವ, ನನ್ನ ಮಗಂಗ ನಾನು ಹೆಚ್ಚು ಹಚ್ಚಿ ಬೆಳೆಸಿದ್ದಿ, ಆಗಿನ ಕಾಲದಾಗ ಏನು ಹಚ್ಚಿದಿಲ್ಲ ಕಣ ಬಿಡು ಅಂತ ಹೇಳ್ತಿ. ಹಚ್ಚು ಕೊಡು ಅಂದ್ರೆ ರೊಕ್ಕ ನಾನು ನಾಟಕ ಮಾಡ್ತಿ. ಬರ್ಲಿ ಕಣೆ ನಿನ್ನ ಗಂಡ ಇನ್ನೂ ಚಾಡಿ ಚುಚ್ಚು ಮನೆಯಿಂದ ಹೊರಗಾಕ್ತೀನಿ ಲೌಡಿ ಮುಂಡೆ, ಏನು ನಾಟಕ ಮಾಡ್ತಿ? ಆಗಿನ ಕಾಲದಾಗ ನಿನ್ಗೆಲ್ಲ ಯಾವ ಪೌಡ್ರನ್ನು ಹಚ್ಚೇ ಇಲ್ವಲ್ಲ ನಿಮ್ಮವ್ವ. ಅದ್ರಲ್ಲಿ ಬಿಟ್ರೆ ನನ್ನ ಮಗಂಗೂ ನಾನು ಯಾವ ಪೌಡ್ರನ್ನು ಹಚ್ಚಲಿಲ್ವವ್ವ. ಈಗೆಲ್ಲ ಚೆನ್ನಾಗಿಲ್ಲೇನ? ಪೌಡ್ರ್ ಹಚ್ತಾಳಂತೆ ಪೌಡ್ರ.
ಅತ್ತೆ
ಅಳಿ ಅಂದ್ರೆ ನೀವಾ ನೀವು ಯಾವಾಗ ಬಂದ್ರಿ?
ಅಲ್ಲ ಕಣತ್ತೆ, ನನ್ನ ಮಗಳಿಗೊಂದು ಪೌಡ್ರ್ ತಂದು ಕೊಡು ಅಂತ ರೊಕ್ಕ ಕೊಟ್ಟ ನಿಮ್ಗೆ ಎಷ್ಟು ಸರಿ ರೊಕ್ಕ ಕಳ್ಸೀನಿ ನಾನು? ಹಾಂ, ಪೋಸ್ಟಾಗ ಎಷ್ಟು ಸರಿ ಕಳ್ಸಿನತ್ತೆ? ಹಾಂ, ತಿಂಗ್ಳಿಗ ಐದೈದು ಸಾವಿರ ಹತ್ತು ಸಾವಿರ ರೊಕ್ಕ ಕಳ್ಸೀನಿ. ನನ್ನ ಮಗಳಿಗೊಂದು ಪೌಡ್ರ್ ತಂದು ಕೊಡೋಕ್ಕಾಗಕ್ಕಿಲ್ಲ ನೀನು? ನನ್ನ ನೆಂಟರು ಇನ್ನೆಷ್ಟು ಚೆನ್ನಾಗಿ ನೋಡ್ಕೊಂತಿದ್ದೀನಿ ನಿನ್ನ ಮನೆಯಾಗ.
ಅದು ಅದು ಅಳಿ ಅಂದ್ರೆ ತಂದು ಕೊಟ್ಟಿನಿ, ಆದ್ರೆ ಮಾತಾಡೋ ಹೊತ್ತಾಗ ಏನೇನೋ ಮಾತಾಡ್ಬಿಟ್ಟಿನಿ. ನಾನು ನಿನ್ನೆ ಬಂದಿದ್ದು ನೋಡೇ ಇಲ್ಲ.
ಸುಮ್ ಕತ್ತಳೈತೆ ಕಂಡೀನಿ ಇಷ್ಟೊತ್ತು ಮಾತಾಡೋದನ್ನ ಕಿವಿ ಯಾರ ಕೇಳಿಸ್ಕೊಂಡಿನಿ. ಎಂತೆಂಥ ಮಾತು ಬೋಯ್ತಿದ್ರ ನನ್ನ ಹೆಂಡ್ತಿಗ. ಅಷ್ಟು ಬಿಕ್ಕರಿ ಏನೋ ನನ್ನ ನೆಂಟರು ನಿಮ್ಮ ಮನೆಯಾಗ? ಹಾಂ, ಇಟ್ಟಕ್ಕಾಗಲಿಲ್ಲ ಅಂದ್ರೆ ಅವತ್ತೇ ಕಳ್ಸ್ಬಿಡ್ಬೇಕಿತ್ತು. ಎದಕ್ಕೆ ಹಿಂಗೆ ನಾಟಕ ಮಾಡ್ತೀರಿ? ನನ್ನ ಪಾಪ ಅವಳು ಎಷ್ಟು ಹೊಟ್ಟೆ ಉರ್ಕೊಂಡು ಸಾಯಕತ್ತಾಳೆ ಮನೆಯಾಗ.
ನೋಡಿ ಅತ್ತೆ ಅವಳ ಮುಖನ ಹೆಂಗ್ ಸಪ್ಪು ಕುಂತವಳೆ ಅಂತೇಳಿ ನೀವು ಬೈತೀರ ಬಗ್ಲಕ್ಕ.
ಲೇ ಮಿಡ್ರು ಗುರ್ತಾಳೆ, ನಿಂದೆ ಇದೆಲ್ಲ ನಾಟಕ ಅಂತ ಗೊತ್ತು. ನಾಟಕನ ಆಡು ಆಡು, ಅದೇನು ಆಡ್ತಿ ಆಡು. ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತಿ. ಯಾವ್ಯಾವ ಜೊತೆ ಇದ್ದೆ ಅಂತೇಳಿ ನನಗೆಲ್ಲ ಗೊತ್ತೈತಿ. ನಿನ್ನ ಜೀವನ ನೀನೇ ಹಾಳು ಮಾಡ್ಕೊಂತಿ.
ಅದೇ ತಿರಿಕಳತ್ತೆ ಇಲ್ಲಿ. ಅದಕ್ಕೆ ಅವಳಿಗೆ ಎದಕ್ಕೆ ಬೈಯಕ್ ಹೋಯ್ತೀನಿ ನೀನು? ಇಪ್ಪತ್ತು ಸರಿ ಅವಳಿಗೆ ಬೈಕಂತ ಕುಂತೀಯಲ್ಲ ತಿರುಗಿತ್ತಾಗ ಎದಕ್ಕೆ ಬೈತೀನಿ ನನ್ನ ಹೆಂಡ್ರುಗ? ಹಾಂ, ನಾನು ನೋಡಕತ್ತ ನೀವು ಏನು ಮಾತಾಡೋದೇನು ಕೇಳ್ತಿ, ಬೈಯೋದೇನು ಕೇಳ್ತಿ? ನನ್ನ ಹೆಂಡತಿ ಏನು ಬಿಟ್ಟು ಬಿದ್ಬಿಟ್ಟವಳ ನಿಮ್ಮ ಮನ್ಯಾಗ? ನಾನೇ ನೀನು ನನ್ನ ಹೆಂಡ್ರು ನಾನು ನಿಮ್ಮ ಮನ್ಯಾಗ ಇರ್ಸಕ್ಕಿಲ್ಲ, ನಾನು ಕರ್ಕೊಂಡು ಹೋಯ್ತೀನಿ ಕಣ. ನನ್ನ ಮಗಳನ್ನೂ ನನ್ನ ಹೆಂಡ್ರುನುವೆ ಕಳ್ಸು.
ಓಹೋ, ಏನು ಸೀಮೆ ಗೆಲ್ತಾರೆ ಏನ್ರು? ಏನೋ ಅಳಿಮಯ್ಯ ಅಂತೇಳಿ ಮರ್ಯಾದೆ ಕೊಟ್ಟು ಮಾತಾಡಿದ್ರೆ ಏನು ನಾಟಕ ಮಾಡ್ತೀನಿ ನನ್ನ ಹತ್ರನೇ? ಕರ್ಕೊಂಡು ಹೋಗಯ್ಯ ಫಸ್ಟು ನೀನು ಏನ್ರನ. ಏನು ನಮ್ಮ ಮನ್ಯಾಗ ಇಟ್ಕೊಳಕೇನು ಬಿಟ್ಟು ಬಿದ್ದಿಲ್ಲ ಕಣ. ದಿನಕ್ಕೊಬ್ಬ ಬರ್ತಾನ ಮಾತಾಡ್ಕೊಂಡು ಕುಂದ್ರಕ. ಇಪ್ಪತ್ತು ಸರಿ ಫೋನ್ ಹಿಡ್ಕೊಂಡೆ ಕುಂತಿರ್ತಾಳೆ. ಫಸ್ಟ್ ನಿನ್ನ ಹೆಂಡ್ರುಗ ಒಳ್ಳೆ ಬುದ್ಧಿ ಕಲ್ಸು. ಕಟ್ಕೊಂಡ್ ಮ್ಯಾಗ ಗಂಡ ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಬುದ್ಧಿ ಕಲ್ಸ್ಬೇಕ ಹೊರತು ದೂರ ಬಿಟ್ಟು ನಾಟಕ ಮಾಡೋದಲ್ಲ. ಕರ್ಕೊಂಡು ಹೋಗ್ ಸುಮ್ಕ.
ಅಯ್ಯೋ ಬಿಡತ್ತೆ, ನನ್ನ ಹೆಂಡ್ತಿನ ನಾನು ಕರ್ಕೊಂಡೋಗಿ ಸಾಕಲ್ಲ ನನಗೆ ಗೊತ್ತೈತಿ, ನೀ ಏನು ಹೇಳ್ಕೊಡ್ಬೇಕಾಗಿಲ್ಲ. ನನ್ನ ಹೆಂಡ್ರು ನಾನು ನಮ್ಮೂರು ಕರ್ಕೊಂಡು ಹೋಗ್ತೀನಿ ನಾನು.
ಹ್ಞೂ ಕರ್ಕೊಂಡು ಹೋಗು. ಕರ್ಕೊಂಡು ಹೋದ್ಮ್ಯಾಗ ನಿನಗೆ ಗೊತ್ತಾಗುತ್ತೆ ಅವಳೆಂತ ಛತ್ರಿ ಬಿಲ್ಲಿ ಅಂತೇಳಿ. ನೀನು ಎಲ್ಲರಿಗೂ ಅನ್ಯಾಯ ಮಾಡೋನ್ ಜೊತೆ ಸೇರ್ಕೊಂಡು ನಿನ್ನ ಹೆಂಡ್ರು ಅದಕ್ಕಿಂತ ಅನ್ಯಾಯ ಮಾಡ್ತಾಳೆ. ನೀನೇ ಬರ್ತೀವಿ ಒಂದಿನ, ಅತ್ತೇ ಹಿಂಗೆ ಅನ್ಯಾಯ ಮಾಡ್ಬಿಟ್ಲು ನಂಗ ಅಂತೇಳಿ.
ಕಾರ್ಯವಸಿ ಕತ್ತೆ ಕಾಲು ಹಿಡಿಬೇಕು ಅಂತೇಳಿ ನನಗೂ ಕತೆ ಗೊತ್ತೈತಿ, ಆದರೆ ನಾನೇನು ನಿನ್ನ ಕಾಲು ಹಿಡಿಯಕ್ಕೆ ಬರೋಕಿಲ್ಲ. ನಾನು ನನ್ನ ಹೆಂಡ್ತಿಗೆ ಹೆಂಗೆ ಬಿಗಿ ಬಸ್ತು ಇಟ್ಕೊಂಡು ಕಲ್ಸ್ಕೊಬೇಕು ಬಿಡ್ಬೇಕನ್ನೋದು ನನಗೆ ಗೊತ್ತೈತಿ. ಎಲ್ಲರೂ ತಪ್ಪು ಮಾಡ್ತಾರೆ ಚಿಕ್ಕ ವಯಸ್ಸಾಗ, ಎಲ್ಲರೂ ನಾನು ಮಾಡಿನಪ್ಪ. ಹಂಗನ್ಕೊಂಡು ಈಗ ನನ್ನ ಹೆಂಡ್ರನ್ನ ಬಿಟ್ಬಿಡೋಕ್ಕಾಗುತ್ತೇನಾ? ನನ್ನ ಹೆಂಡ್ರು ನನ್ನ ಬಿಟ್ಬಿಟ್ಟವಳ? ಹಾಂ, ನಿಮ್ಗೆ ಅರ್ವಿಲ್ಲ ಏನ?
ಅಷ್ಟು ನಡಿ, ಮನೆಯಿಂದ ಹೊರಗೆ ಕರ್ಕೊಂಡು ನಡಿ ನಿನ್ನ ಹೆಂಡ್ರನ್ನ. ಮನೆಯಿಂದ ಹೋಗ್ತಾ ಇರಬೇಕು, ಮನ್ಯಾಗ ನಿಂತ್ಕೊಂಬಾರ್ದು ಅಷ್ಟೇ. ಇರು, ನಿನ್ನ ಮಗಳನ್ನ ಎತ್ಕೊಂಬರ್ತೀನಿ, ಕರ್ಕೊಂಡು ಹೋಗ್ತಾ ಇರುವೆ. ನಮ್ಮ ಮನ್ಯಾಗ ಏನಾರು ಇದ್ಗಿದ್ದಿ ಅಂದ್ರೆ ನೋಡು, ಬ್ಯಾಗು ನಿನ್ನ ಹೆಂಡ್ರು ನಿನ್ನ ಮಗಳು ಮೂರು ಹೋಗ್ತಾ ಇರಬೇಕು ಮನೆಯಿಂದ ತೊಲಗಿ. ಒಂದು ಬಟ್ಟೆ ಇಡಬಾರ್ದು ನಿನ್ನ ಮನೆ, ನಿನ್ನ ಮಗಳದು ನಿನ್ನ ಮಗ ನಿನ್ನ ಹೆಂಡ್ರದ್ದು ಯಾವುದೋ ಒಂದು ಬಟ್ಟೆ ಇರಬಾರ್ದು. ಹೋಗ್ತಾ ಇರು ಸುಮ್ಕ.
ಅಯ್ಯೋ ಬಿಡತ್ತೆ, ಕರ್ಕೊಂಡು ಹೋಗ್ತೀನಿ. ನೀನು ಎದಕ್ಕೆ ಹಿಂಗಾಡ್ತಿ? ನನ್ನ ಹೆಂಡ್ರು ನಾ ಕರ್ಕೊಂಡಿನಿ ಏನ್ಮಲ್ಲ, ನನಗೆ ಸಾಕಳದ್ ನನ್ಗೆ ಗೊತ್ತೈತಿ, ನಾನು ಕರ್ಕೊಂಡು ಹೋಗ್ತೀನಿ ಬಿಡು. ಎದಕ್ಕೆ ಹಿಂಗೆ ಬಡ್ಕೊಂಡು ಬಡ್ಕೊಂಡು ಸಾಯ್ತಿ? ನನ್ನ ಮಗಳನ್ನೇನು ಬಿಟ್ಬಿಟ್ಟು ಹೋಗೋದಿಲ್ಲ ಕಣ, ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗ್ತೀನಿ. ನೀನು ಒಂದಿನ ನಮ್ಮ ಮನ್ಯಾಗ ಬಂದು ಜೀವನ ಮಾಡ್ಬೇಕಾಗುತ್ತೆ ನೋಡು. ಅಂತ ಗಡ್ಡಪ್ಪನ ಹತ್ರ ಹೆಂಗಿರ್ತಿ ಜೀವನ ಮಾಡ್ತೀನಿ ನಾನು ನೋಡ್ತೀನಿ.
ಏ ನೋಡ್ಲಾ, ಜೀವನ ಮಾಡ್ತಿರೋದಕ್ಕೆ ಕಲ ಕಾಪ್ರ ಮಾಡ್ಕೊಂಡು మీ ಮನ್ಯಾಗೆ ಇರೋದು ನಾನು. ಬ ಬಕ್ತು ಬದುಕು ಬಾಳು ಅಂತೇಳಿ ನನ್ನ ಗಂಡ ಮನ್ಯಾಗ ನಾನು ಇದ್ದೀನಿ, ನಾನೇನು ಬೇರೆ ಮನ್ಯಾಗಿಲ್ಲ. ನಿನ್ನ ಹೆಂಡ್ರು ನೀ ಕರ್ಕೊಂಡೋಗಿ ಜೀವನ ಮಾಡಿಸ್ಕ, ಅಪ್ಪನ ಮನ್ಯಾಗ ಎದಕ್ಕೆ ತಂದ್ಬಿಡ್ತಿ?
ನನ್ನ ಮಗಳನ್ನ ಎತ್ಕೊಂಬರಗತ್ತೆ, ನೀನು ಇಲ್ದ ಮಾತಾಡ್ಕೋಬೇಡ, ಹೋಗಿ ಎತ್ಕೊಂಬರೋ. ನನ್ನ ಹೆಂಡ್ರು ಕರ್ಕೊಂಡು ಹೋಗ್ತೀನಿ ನಾನು.
ಹ್ಞೂ ಎತ್ಕೊಂಬರ್ತೀನಿ ಇರು, ಎತ್ಕೊಂಬಂದಾದ್ಮೇಲೆ ಹೋಗುವೆ. ಬ್ಯಾಗು ಪ್ಯಾಗೆಲ್ಲ ಪ್ಯಾಕ್ ಮಾಡಿರ್ತೀನಿ, ಎತ್ಕೊಂಡು ಹೋರಿ ಫಸ್ಟು.
ಹ್ಞೂ ಹೋಗ್ತೀವಿ ತಗ, ನಾವೇನಿಲ್ಲಿ ಜೀವ ಜಾಂಡ ಹುಡ್ಕೊಂಡು ಕೂರಲ್ಲ ಕಣ, ಹೋಗ್ತೀವಿ.
ಇರು, ನಿನ್ನ ಮಗಳನ್ನ ಎತ್ಕೊಂಬರ್ತೀನಿ. ಮಲ್ಗಿಸ್ ಬಂದವಳು ಹಾಲು ಕುಡಿಸಿ ಅದೊಂದು ಮಾತ್ರ ಬೇಸ್ ಮಾಡ್ತಾಳೆ ನೋಡು. ಅದು ಬಿಟ್ರೆ ಹುಡುಗಿನ ಎತ್ಕೊಳ್ಳೋದು ಮಾಡೋದು ಯಾವುದು ಮಾಡಲ್ಲ. ಅಲ್ಲಿ ಬಿದ್ದು ಬಿದ್ದು ಸುತ್ತಾಳ, ಮುಗಿನ ಎತ್ಕೊಳ್ಳಿ ಎತ್ಕೊಳ್ಳಿ ಅಂತೇಳಿ ನಾಟಕ ಮಾಡ್ಕೊಂಡು ನಿಂತಿರ್ತಾಳೆ. ಆವಾಗಲೇ ಅರಿವಾಗುತ್ತೆ ನಿನ್ಗೆ.
ಅತ್ತೆ ನನ್ನ ಹೆಂಡ್ರ ಬಗ್ಗೆ ಇನ್ನೊಂದು ಮಾತಾಡಿ ಅಂದ್ರೆ ಅತ್ತೆ ಅನ್ನೋದಕ್ಕೆ ಅಂತ ಗೊತ್ಬಿಡ್ತೀನಿ. ಹೋಗಿ ಎತ್ಕೊಂಬರಾಗ ಅಂದ್ಮೇಲೆ ಎತ್ಕೊಂಬರಕ್ಕೆ ಸುಮ್ಕ.
ಎತ್ಕೊಂಬರ್ತೀನಿ, ಇಲ್ಲೇ ನಿಂತ್ಕೊ.
ಬಂಗಾರಿ, ಯಾಕೆ ಈ ಥರ ಮುಖ ಮಾಡ್ಕೊಂಡಿದ್ಯಾ? ಈ ಥರ ಮುಖ ಮಾಡ್ಕೊಂಬೇಡ ಕಣೆ, ನನ್ನ ಕೈ ನೋಡೋಕ್ಕಾಗಲ್ಲ ಕೋಮಲ.
ಅಲ್ಲ ಕಣಪ್ಪ, ನೀನು ನನ್ನ ಮದುವೆ ಆದ ತಕ್ಷಣ ಕರ್ಕೊಂಡು ಹೋಗಿದ್ರ ನನಗೆ ಯಾಕೆ ಇಂಥ ಜೀವನ ಬರ್ತಿತ್ತು, ಇಂಥ ಬದುಕೆದಕ್ಕೆ ಬರ್ತಿತ್ತು? ಇವರೆಲ್ಲ ಎದಕ್ಕಂತಿದ್ರು? ಹಾಂ ಹೇಳು, ನೀನೇ ಸ್ವಲ್ಪ ಅರ್ಥ ಮಾಡ್ಕ. ನೀನು ಬಿಟ್ಟೋಗಿರೋದಕ್ಕೆ ತಾನೇ ಇವರೆಲ್ಲ ಕೊಂಬಂದಂಗಾಗಿರೋದು. ಇವ್ರಿಗೆಲ್ಲ ಇವರೆಲ್ಲ ಒಂದೊಂದು ಮಾತು ಆಡ್ತಿರೋದು ನಂಗೆ.
ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಬಿಡು, ನಾ ಕರ್ಕೊಂಡೋಗಿ ಸಾಕತ್ತೀನಿ. ಹ್ಞೂ ಏನೋ ಅಲ್ಲಿ ನಮ್ಮ ಸಾವುಕಾರ ಸರಿ ಇಲ್ಲ ಅಂತೇಳಿ ಕರ್ಕೊಂಬಂದ್ಬಿಟ್ಟಿದ್ದಿ. ಅವ್ರ ಮಗ್ಳದೇ ಏನೋ ಏರುಪೇರಾಗ್ಬಿಟ್ಟೈತಿ, ಅವಯ್ಯ ಈಗ ನಟೋಗಿ ಬುದ್ಧಿ ಕಲ್ತ್ಕೊಂತಾನ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದೆ.
ನೀವು ಇಲ್ಲದೆ ಇದ್ದಾಗ ಇವಮ್ಮ ಹೆಂಗೆ ಬೈತಾಳೆ ಗೊತ್ತಾ? ಹಾಂ ಮಲ್ತಾಯಿ ಅಂತೇಳಿ ಎಂತೆಂಥ ಮಾತು ಕೇಳೇನಿ ಗೊತ್ತಾ ಇವಮ್ಮನ ಹತ್ರ? ಬರೀ ದೊಡ್ಡ ದೊಡ್ಡ ಭಯ ಮಾಡ್ತಾಳೆ ಮನೆಯಾಗ.
ಹ್ಞೂ ಅದಕ್ಕೆ ಬಂಗಾರ ಕರ್ಕೊಂಡು ಹೋಗೋಣ ಅಂತ ಬಂದಿರೋದು ಕೋಮು.
ನಿನ್ಬಿಟ್ಟು ನನ್ನ ಕೈಲಿ ಇರೋಕ್ಕಾಗಿಲ್ಲ, ಅದಕ್ಕೆ ನನ್ನ ಮಗಳನ್ನ ನಿನ್ನೂ ಕರ್ಕೊಂಡು ಹೋಗೋಣ ಅಂತ ಬಂದೆ. ನಡಿ ಹೋಮ ನಮ್ಮ ಊರ್ಗ. ನಮ್ಮ ಊರಾಗ ನಾನು ನೀನು ಇಬ್ಬರೇ ಇರೋದು, ರಾಜಾರಾಣಿ ಹೆಂಗಿರ್ಬೋದು ಬಾ.
ಹ್ಞೂ ಸರಿ ಕಣಪ್ಪ, ಹೋಗೋಣ. ನನಗಂತೂ ಇಲ್ಲಿ ಇದ್ದು ಇದ್ದು ಸಾಕು ಸಾಕಾಗೋಗ್ಬಿಟ್ಟೈತೆ, ಮೊದಲು ಹೋಗೋಣ ನಡಿ.
ಹ್ಞೂ ನೀನೇನೋ ತಲೆ ಕೆಡ್ಸ್ಕೊಬೇಡ, ಮಗಳು ದೊಡ್ಡೋಳಾಗಕ್ಕೆ ತನಕ ಒಂದು ಕೆಲಸದೊಳ ತಂದಿರ್ತೀನಿ ಕಣ, ಜೀವನ ಮಾಡ್ಕೊಂಡು ಹೋಗ್ಬೋದು, ಟೆನ್ಷನ್ ತಗೊಂಬೇಡ ನೀನು. ಮನ್ಯಾಗ ಒಬ್ಳು ಕೆಲಸದೊಳು ಬಂದು ನಮ್ಮ ಮನೆ ಕೆಲಸ ಎಲ್ಲ ಮಾಡೋಗ್ತಾಳ, ಬರೀ ಮುಗಿಗೆ ಹಾಲು ಕುಡ್ಸ್ಕೊಂಡು ನೋಡ್ಕೊಳ್ಳು ಅಂತ. ನಿಮ್ಮ ಅಮ್ಮಂಗೆ ಹತ್ತು ಸಾವಿರ ಕೊಡ್ತೀನಲ್ಲ ತಿಂಗ ತಿಂಗ, ಅದ್ರಾಗ ನಾನು ನಿನ್ನ ಮನೆ ಕೆಲಸದೊಳಗೆ ಎರಡು ಸಾವಿರ ಕೊಟ್ಟರೆ ಬೇಸ್ ಮಾಡ್ಕೊಟ್ಟು ಹೋಗ್ತಾಳ, ಮನೆನೂ ಚೆನ್ನಾಗಿ ಇಟ್ಕೊಂತಾಳ, ಮಗಿನ ನೋಡ್ಕೊಳ್ಳುವಂತೆ ಬಾ.
ನೀನು ಹೇಳ್ತಿರೋ ನಿಜ ಏನ್ರಿ? ಮನೆ ಕಸ್ತೊಳಿಡ್ತೀಯನ ಮನೆಗ?
ಹ್ಞೂ ಕಣೆ, ನಿನ್ಗಿಂತ ಏನು ಹೆಚ್ಚಲ್ಲ, ಮನೆ ಕೆಲಸದೊಳು ಇರ್ತೀನಿ ಬಾ.
ತಕಳೆ ಮೊದಲು ಇಲ್ಲಿಂದ ನಡಿಯೇ, ಮನೆಗೆ ಹೋಗ್ರೆ, ಹೋಗು ಫಸ್ಟು ಎತ್ಕೊಂಡು.
ಕೊಡತ್ತೆ, ಕರ್ಕೊಂಡು ಹೋಗ್ತೀನಿ. ನನ್ನ ಹೆಂಡತಿ ನನಗೆ ಬರಾಗಕ್ಕಿಲ್ಲ, ಕರ್ಕೊಂಡು ಹೋಗಿ ಸಾಕಂದ್ರೆ ನಂಗೆ ಗೊತ್ತೈತಿ. ನಿನ್ನ ಕೈಗೆ ತಿಂಗ ತಿಂಗ ಹತ್ತು ಸಾವಿರ ಕೊಡೋದು, ನನ್ನ ಹೆಂಡ್ರಿಗೆ ಮನೆ ಕೆಲಸದೊಳು ಇರ್ಸೋರು ಅವಳೇ ಬೇಸ್ ನೋಡ್ಕೊಂತಾಳ. ನನ್ನ ಹೆಂಡತಿ ಇನ್ನೂ ಚೆನ್ನಾಗಿ ಬದುಕ್ತಾಳಲ್ಲಿ. ಇಲ್ಲಿ ನೋವು ಪಡೋದ್ಕಿಂತ ಅಲ್ಲೇ ಚೆನ್ನಾಗಿರ್ತಾಳೆ. ನನ್ನ ಹೆಂಡ್ರಿಗೆ ಒಂದು ರೂಪಾಯಿ ಕೊಡ್ದಂಗೆ ಬರ್ತಿದ್ಯೇನ ತಿಂಗ ತಿಂಗ ಹತ್ತು ಸಾವಿರ ಇಸ್ಕೊಂಡು?
ಯಪ್ಪ, ನಿನ್ನ ಹೆಂಡ್ರಗ ನಿನ್ನ ಹತ್ತು ಸಾವಿರ ರೂಪಾಯಿ ಆಗ್ತಿದ್ದಿಲ್ಲ, ಅವಳು ಇದುವರೆಗೂ ನನ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಕಣ. ತಿಕ್ಕ ಮುಚ್ಕೊಂಡು ಕರ್ಕೊಂಡು ಹೋಗು. ನಮ್ಮ ಮನೆದ್ರಾಗ ಮಾಡಾಕ್ತಿರೋದು ಕಣ, ಅವಳೇ ಇಟ್ಕೊಂಡವಳ. ಎಷ್ಟು ಟೋಟಲು ಈ ಒಂದೂವರೆ ವರ್ಷ ಆಗೈತಿ ನೀವು ಮದುವೆ ಆಗಿ, ಒಂದು ಮುಕ್ಕಾಲು ವರ್ಷ ಎಲ್ಲ ರೊಕ್ಕನ ಅವಳೇ ಇಟ್ಕೊಂಡವಳ ಕಣ. ಎರಡು ಲಕ್ಷ ಹತ್ರನ ಅವಳ ಬ್ಯಾಂಕಾಗ ಐತಿ, ನನಗೇನು ಒಂದು ರೂಪಾಯಿ ಕೊಟ್ಟಿಲ್ಲ ನಿನ್ನ ಹೆಂಡ್ತಿ, ತಗೊಂಡೋಗಿ ಸುಮ್ಕ. ಇವಮ್ಮ ಒಬ್ಳು ಈಗಲೇ ಪಿಟ್ಟಿಂಗ್ ಇರ್ತಾಳೆ ಹೋಗೋ ಹೊತ್ನಾಗೆ, ಹೆಂಗೋ ಮಾಡಿ ವಯಸ್ಕಂತಿದ್ದೆ ಸುಮ್ಮನೆ. ಏನಾದರೂ ನಾಟಕ ಮಾಡೇ ವಯಸ್ಕೊಬೇಕು. ನೋಡ್ದೇನಪ್ಪ ಇವಮ್ಮ ಆಗಲೇ ಹೆಂಗೆ ತಕ್ತಾವಳ, ರೊಕ್ಕ ಎಲ್ಲ ಇವಳೇ ಎತ್ಕೊಂಡವಳ. ನನ್ನ ಅಕೌಂಟಾಗ ಒಂದು ರೂಪಾಯಿ ಇಲ್ಲ, ಬೇಕಾದ್ರೆ ಹೋಗಿ ಪಾಸ್ಬುಕ್ ಕೊಡ್ತೀನಿ, ಚೆಕ್ ಮಾಡಿಸ್ಕಪ್ಪ.
ಅಯ್ಯೋ ನಂಗೇನು ಅಷ್ಟು ಗೊತ್ತಿಲ್ಲ ಅನ್ನೋ ಥರ ಇರ್ಬೇಡ ಕಣೆ ಕೋಮಲ್ಲಿ, ನಂಗೆಲ್ಲ ಗೊತ್ತೈತಿ. ನಿಮ್ಮ ಅವನೇ ನಾಟಕ ಮಾಡ್ತಾಳೆ ಅನ್ನೋದು ಗೊತ್ತೈತಿ. ನನ್ನ ಮಗಳನ್ನ ಎತ್ಕೊ ಹೋಗೋಣ.
ಹ್ಞೂ ಸರಿ ಕಣಪ್ಪ, ಎತ್ಕೊಂತೀನಿ, ನೀನು ಹೊರಗಡೆ ಇರು, ಹೋಗೋಣ.
ನನ್ನ ಮಗಳು ನಾನು ನನ್ನ ಕೈಲಿ ಕೊಟ್ಟು ಕಳ್ಸು. ನಾನು ನಿನ್ನ ಮುಖ ನೋಡೋಕೆ ಇಷ್ಟ ಇಲ್ಲ ಕಣತ್ತೆ. ಎಂತ ಒಳ್ಳೆಯವರು ಅನ್ಕೊಂಡಿದ್ದೀನಿ, ನೀನು ಈ ಥರ ಮಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ನೀನು ಉದ್ಧಾರ ಆಗೋಕ್ಕಿಲ್ಲ ಕಣೆ, ಮಲ್ತಾಯಿ ಆದ್ರೂ ಬೇಸ್ ನೋಡ್ಕೊಂಡು ನೀನು ನಿನ್ನ ಎಷ್ಟು ನೇಜಾಡ್ತಿ. ನಿನ್ನ ಮಗಳನ್ನ ನೀನು ನಂತರ ಸಣ್ಣ ಸಾಕು ಸಾಕಿ ದೊಡ್ಡೊಳಗೆ ಮಾಡು, ಗೊತ್ತಾಗುತ್ತಾ ಹಾಕೊಂಡು ಹೆಂಗೆ ಅಲ್ಸ್ಕೊಳುತ್ತೆ ಅಂತೇಳಿ. ಎತ್ಕೊಂಡೋಗು ನಿನ್ನ ಮಗಳನ್ನ, ಗೊತ್ತಾಗ್ತಾವ. ಆದ್ರೆ ಏನು ಮಾಡೋದು, ಮೊಮ್ಮಗಳನ್ನ ಕಳ್ಸೋಕ್ಕೆ ಚಿಂತೆ ಆಗ್ತದ. ನೀನೇನೋ ತೊಡಗಲ್ ಮುಂಡೆ ನನ್ನ ಮೊಮ್ಮಗಳನ್ನ ಹೆಂಗೆ ನೋಡ್ಕೊಂತಿ ಬಿಡ್ತಿ, ಎರಡು ತಿಂಗ್ಳಿಗೆ ಎತ್ಕೊಂಡು ಹೋಯ್ತಿದ್ದಿ. ಓನೆ ಬಂಗಾರ, ಅಜ್ಜನ ಬಿಟ್ಟು ಐತೀನಿ ಅಂತೇಳಿ ಕೊಂಡ್ಗಾಡ್ತಿದ್ಯೇನ? ಯೋಚನೆ ಮಾಡಬೇಡ, ಹೋಗು, ನೋಡ್ಕಂತಾನ ನಿಮ್ಮ ಅಪ್ಪವನ. ಈ ಲೌಡಿ ಮುಂಡೆ ನೋಡ್ಕೊಂಡಿಲ್ಲ ಅಂದ್ರೇನು? ಒಟ್ಟೂರಿ ಎತ್ತ ಕಳ್ಸಕ್ಕಾದ್ರೆ ಇನ್ನೇನು ಮಾಡೋದು, ಕಳಿಸ್ಲೇಬೇಕು, ವಿಧಿ ಇಲ್ಲ. ನಾಟಕ ಮಾಡಿ ಸಾಕು, ನನ್ನ ಮಗಳನ್ನ ಕೊಡ ಇತ್ತಾಗ. ನೀನು ಉದ್ದಾರ ಆಗಕ್ಕಿಲ್ಲ ಈ ಕಡೆ, ನೀನು ಉದ್ದಾರ ಆಗಕ್ಕಿಲ್ಲ. ಮಗಿನ ಕೈಲಿ ಹಿಡ್ಕೊಂಡು ಮಾತಾಡಿಸಿದವಳ ಕಿತ್ಕೊಂಡು ಹೋಯ್ತಿತ್ತಾನೆ, ನೀನು ಉದ್ದಾರ ಆಗಕ್ಕಿಲ್ಲ, ಹಾಳಾಗೋಯ್ತಿ ತೊಡಗಲ್ ಮುಂಡೆ, ಹೋಗು. ಇನ್ನೇ ಅವನ ಜೊತೆ ಇದ್ದು ನೋಡ್ತೀನಿ ನೋಡ್ತೀನಿ ನಾನು. ನಿನ್ನಂಥ ಮುಂಡೆ ನನ್ನ ಮಕ್ಕಳಾಗ್ಬಿಟ್ಟಿದ್ರೆ ಇನ್ನೂ ಸಹಿಸ್ಬಿಡುವೆ. ನಮ್ಮ ಅಕ್ಕನ ಮಕ್ಳು ಅಂತೇಳಿ ಸುಮ್ಮನೆ ಬಿಟ್ಕೊಂಡು ನೀನು ಹೋಗು ಸುಮ್ಕ, ಮುಖ ತರ್ಸ್ಬೇಡ, ಕರ್ಕೊಂಡೋಗೆ ಕರ್ಕೊಂಡೋಗು ತೊಡಗಲ್ ಮುಂಡೆ. ಚೆನ್ನಾಗಿ ಬದುಕು ತೋರಿಸ್ತೀನಿ ನೋಡಿ, ಒಟ್ಟರ್ಕೊಂಡು ಸಾಯಿ ನೀನು ಮುಂಡೆ. ನೋಡಿದ್ರಲ್ಲ ವೀಕ್ಷಕರೇ, ನನ್ನ ಅಳಿಮಯ್ಯ ಬಂದು ತನ್ನ ಮಗಳನ್ನ ತನ್ನ ಹೆಂಡ್ರನ್ನ ಕರ್ಕೊಂಡು ಹೋಯ್ತಾನೆ. ಕರ್ಕೊಂಡೋದ್ಮೇಲೆ ಅನುಭವಿಸೋದು ಗೊತ್ತಾಗುತ್ತೆ ಹೆಂಗೆ ಏನು ಎತ್ತ ಅಂತೇಳಿ. ಇಲ್ಲಿದ್ದಾಗ ನನ್ನ ಬೈಕ ಮನೇಲೆ ಕುಂದಿರ್ತಿದ್ಲು, ಅಲ್ಲಿ ಯಾರ ಭಯನೂ ಇಲ್ಲ, ಹೆಂಗೆ ಚಂಗ್ ಚಂಗ್ಲಾಟ ಆಡ್ತಾಳೆ ಅಂತೇಳಿ ನೋಡ್ತಾ ಇರಿ, ಮುಂದೆ ಏನೇನಾಗ್ಬೋದು ಅಂತೇಳಿ ವೀಕ್ಷಿಸ್ತಾ ಇರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.